ಎಲ್ಲರಿಗೂ ನಮಸ್ಕಾರ. ಪಾವಗಡ ತಾಲೂಕಿನ ನಾಗಲಮಡಿಕೆ ಹೋಬಳಿ ತಿರುಮಣಿ ಪೊಲೀಸ್ ಠಾಣಾ ವ್ಯಾಪ್ತಿಯ ಒಳ್ಳೂರು ಗ್ರಾಮದ ಮುತ್ಯಾಲಪ್ಪನ ಮಕ್ಕಳು ಹಾಗೂ ಅದೇ ಊರಿನ ಮಂಜುನಾಥ ಮತ್ತು ರಾಮಂಜಿನಪ್ಪ ಅವರ ನಡುವೆ ಮಾರಾಮಾರಿ ಗಲಾಟೆ ಆಗಿರುವ ಘಟನೆ ನಡೆದಿದೆ. ಒಳ್ಳೂರು ಗ್ರಾಮದಲ್ಲಿ ಈ ಹಿಂದೆ ಡ್ರಾಮಾ ನಡೆದಿದ್ದು, ಡ್ರಾಮಾಕ್ಕೆಂದು ಹಣ ಸಂಗ್ರಹಿಸಲಾಗಿದ್ದು, ಉಳಿದ ಹಣವನ್ನು ಮತ್ತೊಮ್ಮೆ ಡ್ರಾಮಾ ನಡೆಸುವಂತೆ ಮಾತನಾಡುವ ವೇಳೆ ಮಾತಿನ ಮಾತು ಬೆಳೆದು ನರಸಿಂಹ, ಮಾರುತಿ, ರಾಜು, ಪೂಜಾರ್ ಮುತ್ಯಾಲಪ್ಪ, ಮುರಳೀಧರ, ಮೂರ್ತಿ ಈ ಐದು ಜನ ದೊಣ್ಣೆ ಕಬ್ಬಿಣದ ರಾಡ್ ಹಿಡಿದು ತಿರುಮಣಿ ವೆಂಕಟಮ್ಮನಹಳ್ಳಿ ಮುಖ್ಯ ರಸ್ತೆಯಲ್ಲಿ ಮಂಜುನಾಥ್ ಎಂಬುವರನ್ನು ಎಳೆದಾಡಿಕೊಂಡು ಅಟ್ಟಾಡಿಸಿಕೊಂಡು ಹೊಡೆದಾಡಿರುವ ಘಟನೆ ಸುಮಾರು 3 ಗಂಟೆ ಸಮಯದಲ್ಲಿ ನಡೆದಿದೆ ಎನ್ನಲಾಗಿದೆ. ಹೊಡೆದಾಡುವ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡುತ್ತಿದೆ. ಗಲಾಟೆಯಲ್ಲಿ ಐದು ಜನ ಸೇರಿ ಹೊಡೆದಿರುವುದರಿಂದ ಮಂಜುನಾಥ್ಗೆ ತಲೆಗೆ, ಕೈಕಾಲು, ಬೆನ್ನಿಗೆ ತೀವ್ರ ಗಾಯಗಳಾಗಿದ್ದು, ತಿರುಮಣಿ ಆಸ್ಪತ್ರೆಗೆ ಚಿಕಿತ್ಸೆಗೆಂದು ದಾಖಲು ಮಾಡಲಾಗಿದ್ದು, ಹೆಚ್ಚಿನ ಚಿಕಿತ್ಸೆಗೆಂದು ಪಾವಗಡ ಸಾರ್ವಜನಿಕ ಆಸ್ಪತ್ರೆಗೆ ಕರೆದುಕೊಂಡು ಹೋಗಿ ಮತ್ತೆ ತಲೆಗೆ ಮತ್ತು ಬೆನ್ನಿಗೆ ಹೆಚ್ಚಿನ ಪೆಟ್ಟಾಗಿರುವ ಕಾರಣ ಚಿಕಿತ್ಸೆಗೆಂದು ತುಮಕೂರಿಗೆ ರವಾನಿಸಲಾಗಿದೆ ಎನ್ನಲಾಗಿದೆ. ಇಷ್ಟೆಲ್ಲ ಗಲಾಟೆ ನಡೆದ ಮೇಲೂ ಮಂಜುನಾಥ್ನ ಮನೆಗೆ ಮತ್ತೆ ಹೋಗಿ ಕಲ್ಲಿಂದ ಬಾಗಿಲಿಗೆ ಹೊಡೆದು ಹಾಕಿರುತ್ತಾರೆ. ಈ ಘಟನೆಗೆ ಸಂಬಂಧಿಸಿದಂತೆ ಪೊಲೀಸ್ ಠಾಣೆಗೆ ಸಂಬಂಧಿಕರಾದ ಸುಶೀಲಮ್ಮ ಮತ್ತು ಶ್ರೀರಾಮ್ ಇಬ್ಬರು ಹೋಗಿ ಕಂಪ್ಲೇಂಟ್ ಕೊಟ್ಟರೂ ಇದುವರೆಗೂ ಯಾವುದೇ ಕ್ರಮ ಕೈಗೊಂಡಿಲ್ಲವೆಂದು ಮಾಹಿತಿ ತಿಳಿದಿದೆ. ವರದಿ ಮಾರುತಿ, MS media.